Very good morning. ಇದು ಅನ್ಕೊಂಡಿದ್ದಾಗಲೂ. Very good morning all. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome back to Pranjalireddy YouTube channel. ಹಾಗೆ ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶಿವರಾತ್ರಿ ಪ್ರತಿಯೊಬ್ಬರ ಜೀವನದಲ್ಲೂ ಅವ್ರೇನು ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ಫುಲ್ಫಿಲ್ ಆಗಲಿ, ಮತ್ತು ಈ ಇವತ್ತಿನಿಂದ ಪ್ರತಿಯೊಬ್ಬರ ಕನಸುಗಳು ನನಸು ಆಗಲಿ ಅಂತ ಕೇಳ್ಕೊತೀನಿ. ನಾನು ಕೂಡ ಕೆಲವೊಂದು ವಿಶಸ್ ಇತ್ತು, ಅದು ಕೂಡ ಬೇಡ್ಕೊಂಡೆ. ಪ್ರತಿ ಶಿವರಾತ್ರಿ ನಾನು ಸಾರಿ ಓಕೆ ಪ್ರತಿ ಶಿವರಾತ್ರಿ ನಾನು ವ್ರತ ಮಾಡ್ತೀನಿ. ಅಂದರೆ ಯಾವ ಥರ ಅಂದರೆ ಉಪವಾಸ. ಪ್ರತಿ ಶಿವರಾತ್ರಿ ಮಾಡಿರೋದು ಇದು ನಂದು. ಅಂದರೆ ಬುದ್ಧಿ ಬಂದಮೇಲೆ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂಚೆ ಎಲ್ಲ ನೀರು ಕುಡಿತಾ ಇದ್ದೆ, ಇವಾಗ ನೀರೆಲ್ಲ ಏನೂ ಕುಡಿಯಲ್ಲ. ನಾರ್ಮಲ್ಲಾಗಿ ಬೆಳಗ್ಗೆ ಸ್ನಾನ ಮಾಡಿ, ತಲೆ ಸ್ನಾನ ಮಾಡಿ ಪೂಜೆ ಮಾಡಿರ್ತೀನಿ. ಇಲ್ಲಿ ನೋಡಿ ಹೆಂಗಿದೆ. ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಈವ್ನಿಂಗ್ ಟೆಂಪಲ್ ಹೋಗಿ ಬಂದು ನಾನು ವ್ರತ ಕಂಪ್ಲೀಟ್ ಮಾಡ್ತೀನಿ. ಈವ್ನಿಂಗ್ ಅಂದರೆ ಚಂದ್ರ ಕಾಣಿಸ್ತಾನಲ್ವ, ಆವಾಗ ಚಂದ್ರಗೆ ಪೂಜೆ ಮಾಡಿ ಅದಾದಮೇಲೆ ನಮ್ಮ ಉಪವಾಸ ಏನಿರ್ತೀವಲ್ವ ಅದನ್ನು ಬಿಟ್ಟು ಒಂದು ಸ್ವಲ್ಪ ಆ ಸಕ್ಕರೆನ ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿದು ಆವಾಗ ಏನಾದರೂ ತಿಂಡಿ ತಿನ್ಬೋದು. ಬೇರೆಯವ್ರು ಯಾವ ಥರ ಮಾಡ್ತಾರೆ ಅಂತ ನಂಗೆ ಸೀರಿಯಸ್ ಆಗಲಿ ಗೊತ್ತಿಲ್ಲ. ನಾನು ಮಾಡೋದು ಮಾತ್ರ ಇದೇ ಥರನೇ, ಒಂದು ಹನಿ ನೀರು ಕೂಡ ಕುಡಿಯೋದಿಲ್ಲ, ಅದೇ ಥರನೇ ಮಾಡೋದು. ಯಾಕಂದರೆ ನಾನು ನನ್ನ ಫ್ಯಾಮಿಲಿಗೋಸ್ಕರ ಆಗಿರ್ಬೋದು, ಫ್ಯೂಚರ್ಗೋಸ್ಕರ ಆಗಿರ್ಬೋದು, ನಾನು ಕೇಳ್ಕೊಂಡಿರೋದು ಈ ಥರ ಮಾಡ್ತೀನಿ ಅಂತ. ಸೊ ಅದಕ್ಕೆ ನಾನು ಈ ಥರ ಮಾಡ್ತಿರೋದು. ನಾನು ಈ ದಿನದಲ್ಲಿ ಶಿವರಾತ್ರಿ ದಿನ ಏನೇನು ಮಾಡ್ತೀನಿ ಅಂತ ಪ್ರತಿಯೊಂದು ಕೂಡ ನಿಮಗೆ ಈ ವಿಡಿಯೋಲ್ಲಿ ಹಂಚ್ಕೊತೀನಿ. ಹಾಗೆ ಯಾರ್ಯಾರು ಉಪವಾಸ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ, ನಾವು ಕೂಡ ಉಪವಾಸ ಇದ್ವಿ ಅಂತ. ಕೆಲವೊಬ್ಬರು ಕ್ವಶನ್ಸ್ ಕೇಳಿದರು, ಮೊನ್ನೆ ಡೇರ್ ಕೊಟ್ಟಿದ್ದೆ ಇನ್ಸ್ಟಾಗ್ರಾಮಲ್ಲಿ. ತುಂಬ ಜನ ಕೇಳಿದ್ದಾರೆ, ತುಂಬ ಸಿಲ್ಲಿ ಸಿಲ್ಲಿಯಾಗಿ ಕೇಳಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಎಕ್ಸಾಮ್ಸ್ ಅಂತ ತಳ್ಳಾಕಿದ್ದೆ. ಖಂಡಿತವಾಗ್ಲೂ ಇವಾಗ ಮಾಡ್ತೀನಿ, because ಈಗ ನಮ್ಮ ಮನೆಗೆ ಬಂದಿದ್ದೀನಿ, ಹಳ್ಳಿಗೆ ಮಾಡ್ತೀನಿ. ಕೆಲವೊಂದು ಮಾಡಬೇಕಾಗಿರೋ ವೀಡಿಯೋಸ್ ಅಂದರೆ ಬೆಂಗಳೂರಲ್ಲೇ ಮಾಡಬೇಕಿರೋದಿದೆ, ಮಾಡ್ತೀನಿ. ಬೆಂಗ್ಳೂರಿಗೆ ಹೋದ್ಮೇಲೆ ಬೆಂಗ್ಳೂರಿಗೆ ಹೋಗಿರೋ ಮಾಡ್ತೀನಿ. ಇವಾಗ ಸದ್ಯ ಊರಲ್ಲಿರೋದನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಬನ್ನಿ, ಇವಾಗ ಸ್ನಾನ ಆಯಿತು, ಪೂಜೆನೂ ಆಯಿತು. ಇವಾಗ ಅಮ್ಮ ಬರ್ತಾರೆ. ಒಬ್ಬಟ್ಟು ಗೊತ್ತಲ್ಲ, ನಮ್ಮ ಸೈಡ್ ಹೋಳಿಗೆ ಅಂತೀವಿ, ಅದನ್ನು ಮಾಡಬೇಕು. ಈ ಶಿವರಾತ್ರಿ ದಿನ ನಮ್ಮ ಮನೆ ಹತ್ರ ಒಂದು ದೇವಿ ಇದ್ದಾರೆ. ಆ ದೇವಿಗೆ ಹರಕೆ ಹೊತ್ಕೊಂಡಿದ್ರು ಅಮ್ಮ ನನಗೋಸ್ಕರ. ಏನಂದರೆ ಉಡಿ ತುಂಬೋ ಕಾರ್ಯಕ್ರಮ ಅಂತ ಮಾಡ್ತಾರೆ ಅಲ್ವಾ, ಆ ಥರ ದೇವರಿಗೆ ಅದನ್ನು ಮಿಳ್ಕಿ ಮತ್ತು ಬೆಳ್ಳಿ ತೊಟ್ಲು ಕಟ್ಟಿಸ್ತೀನಿ ಅಂತ ಬೇಡಿದರು. ಅದು ಸಹ ನಾವು ಈವ್ನಿಂಗ್ ಮಾಡ್ತೀವಿ, because ಶಿವರಾತ್ರಿ ಅಂದರೆ ಜಾಗರಣೆ ಟೈಮ್ ಈವ್ನಿಂಗೇ ಮಾಡ್ತಾರೆ ಅಂತ ಈವ್ನಿಂಗ್ ಮಾಡೋದು. ಅದು ಸಹ ನಿಮಗೆ ತೋರಿಸ್ತೀನಿ.
ನಾನು ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಅಡುಗೆಗಳು ಮಾಡೋಕ್ಕೆ ರೆಡಿಯಾದೆ. ಯಾಕಂದರೆ ನಮ್ಮ ಶಿವರಾತ್ರೀಲಿ ಗೊತ್ತಲ್ವ, ಹರಕೆ ಇತ್ತು ನಮ್ಮ ಮನೆ ಊರು ದೇವತೆಗೆ. ಸೊ ತುಂಬ ಅಡುಗೆಗಳು ವೆರೈಟಿ ಮಾಡಬೇಕು, ಲೈಕ್ ಒಬ್ಬಟ್ಟು, ಚಪಾತಿ, ಎಲ್ಲ ಪಲ್ಯಗಳು ಎಲ್ಲ ಮಾಡಿ ಅದನ್ನೆಲ್ಲ ಒಂದು ಕಡೆ ಇಟ್ಟು ಅದಕ್ಕೆ ವಿಭೂತಿ ಹಚ್ತೀವಿ. Because ಅದು ನಮ್ಮ ಸಂಪ್ರದಾಯ, ಎಲ್ಲ ಪಾತ್ರೆಗಳಿಗೂ ವಿಭೂತಿ ಹಚ್ಚೋದು. ಆಮೇಲೆ ನಾವು ಬಂದಿದ್ದು ದೇವಸ್ಥಾನಕ್ಕೆ ಹರಕೆ ತೀರ್ಸೋಕೆ ಹೋದ್ವಿ. ಹರಕೆ ಬಂದುಬಿಟ್ಟು ನನ್ನ ಹೆಲ್ತ್ ಇಶ್ಯೂಯಿಂದ ಅಮ್ಮ ಬೇಡ್ಕೊಂಡಿದ್ದು. ಇದು ನಮ್ಮೂರ ದೇವತೆ ನೋಡಿ, ಇದು ನನ್ನ ಮೋಸ್ಟ್ ಪವರ್ಫುಲ್ ಆ್ಯಂಡ್ ನಾನು ಜಾಸ್ತಿ ಬಿಲೀವ್ ಮಾಡೋ ದೇವ್ರು ಅಂತಲೇ ಹೇಳ್ಬೋದು. ಏನೇ ಕೇಳ್ಕೊಂಡ್ರು ಯಾವುದೂ ಇಲ್ಲ ಅಂತ ಹೇಳಿಲ್ಲ ಈ ದೇವತೆ ಯಾವತ್ತೂ ಕೂಡ, ಮುಂದೆನೂ ಕೂಡ ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಫಸ್ಟ್ ಟೈಮ್ ನಾನು ಆ ಕಳಶ ಇಟ್ಕೊಂಡು ಅಲ್ಲಿ ನೋಡಿದ್ರಲ್ವ ಆರತಿ ಮಾಡ್ತಾ ಇರೋದು. ಮತ್ತು ಅದೊಂಥರ ಜುಮ್ ಅನಿಸುತ್ತೆ ಅದ್ರ ಮುಂದೆ ನಿಂತ್ಕೊಂಡು ದೇವಿ ಮುಂದೆ ಆ ಥರ ಮಾಡಬೇಕಾದ್ರೆ. ಮತ್ತು ಸ್ಯಾರಿ ಕ್ಯಾರಿ ಮಾಡೋದು ನಂಗೊಂದು ಸ್ವಲ್ಪ ಕಷ್ಟ ಆಯಿತು ಅದೆಲ್ಲ ಇಟ್ಕೊಂಡು, ಬಟ್ I can ಅಂತಾರಲ್ವ ಆ ಥರ ನಾನು ಮಾಡಿದೆ, ಸ್ವಲ್ಪ ಖುಷಿ ಆಯಿತು. ಅದಾದಮೇಲೆ ನಮ್ಮೂರ ಆಂಜನೇಯ ದೇವ್ರಿಗೂ ಬಂದು ಅದೆಲ್ಲ ಹರಕೆ ಮುಗಿಸಿ ನಾವು ಮನೆಗೆ ಹೋಗ್ತಾಯಿದ್ವಿ. ಯಾಕಂದರೆ ತುಂಬ ಜನಕ್ಕೆ ಊಟ ಹಾಕೋದಿತ್ತು ನಮ್ಮ ರಿಲೇಟಿವ್ಸ್ಗೆಲ್ಲ. ನಾವು ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮ ಮಾಡಿದ್ರು 4 ಜನಕ್ಕೆ ಊಟ ಹಾಕಿದರೆ ಅದು ಮನೆಗೆ ಶಾಂತಿ ಕೂಡ ಹಾಗೂ ಮನಸ್ಸಿಗೂ ಕೂಡ ಒಳ್ಳೆಯದು ಅಂತ ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ಕೊಟ್ಟಿರೋದು. ಅದೆಲ್ಲ ಆದಮೇಲೆ ನಮ್ಮ ಊರ ದೇವಿ ಮುಂದೆ ಜನಪದ ಆಡೋರು ಬಂದಿದ್ದರು. ಇದು ನಮ್ಮ ಊರಲ್ಲಿ ಶಿವರಾತ್ರಿ ದಿನ ನಡೆಯುವಂಥ ಒಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು.
ಸೊ ನೋಡಿದ್ರಲ್ವ, ಇದಾಗಿತ್ತು ಈ ಶಿವರಾತ್ರಿ ನಾನು ಏನೇನು ಮಾಡಿದೆ ಅಂತ, ಮತ್ತು ನಾನು ಏನು ತಿಂದೆ ಅಂತ ಕೂಡ ಹೇಳ್ತೀನಿ ಅಂತ ಹೇಳಿದರು. ಬಟ್ ನಾನೇನೂ ತಿಂದಿಲ್ಲ ಅಂತ ಬೆಳಗ್ಗೆ ಹೇಳಿದ್ದೀನಲ್ವ, ನಾನೇನೂ ತಿಂದಿಲ್ಲ, ನೀರು ಕುಡ್ದಿಲ್ಲ. ಏನು ನಮ್ಮದು ಹರಕೆ ಇತ್ತಲ್ವ, ಅದೆಲ್ಲ ಹರಕೆ ತೀರಿದ್ಮೇಲೆ ಚಂದ್ರಂಗೆ ಪೂಜೆ ಮಾಡಿ, ಅಂದರೆ ಶಿವ ಅಂದರೆ ಬರೋ ನೈಟ್ ಆ ಥರ ಪೂಜೆ ಮಾಡಿ, ಅದಾದಮೇಲೆ ಸಕ್ಕರೆ ಇರುತ್ತಲ್ವ, ಸಕ್ಕರೆ ಬಾಯಲ್ಲಿ ಹಾಕ್ಕೊಂಡು ತೆಂಗಿನ ಎಳೆ ನೀರಿರುತ್ತಲ್ವ, ಎಳೆನೀರು, ಅದನ್ನು ಕುಡಿತೀವಿ ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು ಮನೇಲಿ, ಅದೆಲ್ಲ ಮುಗಿಸ್ಕೊಂಡು ನಾನು ಒಗ್ಗರಣೆ ಗೊತ್ತಲ್ವ ಅದು ತಿನ್ಬೋದು, ಇಲ್ಲಾಂದರೆ ಶಿವನಿಗೆ ಫೇವ್ರೇಟ್ ಅದು ಕಾಳು ಬರುತ್ತೆ, ಆ ಕಾಳು ಕುದಿಸ್ಬಿಟ್ಟು ತಿಂತಾರೆ. ನಾನು ಅಷ್ಟೇ ತಿಂದಿದ್ದು, ಜಾಸ್ತಿ ಫ್ರೂಟ್ಸ್ ತಿನ್ಕೊಂಡೆ, ಜಾಸ್ತಿ ತಿಂದರೂ ಆಗಲ್ಲ, ಯಾಕಂದರೆ ನೈಟಿ ಬೆಳಗ್ಗೆಯಿಂದ ನೈಟ್ವರೆಗೂ ಉಪವಾಸನೇ ಇರ್ತೀವಲ್ವ, ಜಾಸ್ತಿ ಏನಾದರೂ ತಿಂದರೂ ಕೂಡ ಡೈಜೆಷನ್ ಆಗಲ್ಲ. ಸೊ ಅದಕ್ಕೆ ನಾನೇನೂ ತಿಂದಿಲ್ಲ. ಸೊ ಇದಾಗಿತ್ತು ಈ ಶಿವರಾತ್ರಿಯ ನನ್ನ ಈ ದಿನ. ಎಕೋ ಆಗ್ತಾಯಿದೆ ವಾಯ್ಸ್, ಯಾಕಂದರೆ ಹೊರ್ಗಡೆ ಜನಪದ ಆಡ್ತಾ ಇದ್ದಾರೆ ಸ್ವಲ್ಪ, ಮನೆ ಹತ್ರನೇ ಇರೋದು ದೇವಸ್ಥಾನ, ಅದಕ್ಕೆ. ಸೊ ಇದಾಗಿತ್ತು ನನ್ನ ಈ ಶಿವರಾತ್ರಿ ದಿನ. ಯಾರ್ಯಾರು ಉಪವಾಸ ಮಾಡಿದ್ರ ಅವರೆಲ್ರಿಗೂ ಕೂಡ ತಾವು ಅಂದ್ಕೊಂಡಿರೋದು ಎಲ್ಲ ಕಾರ್ಯ ಸಿದ್ಧಿ ಆಗಲಿ ಅಂತ ನಾನು ಆಶಿಸ್ತೀನಿ. ಸೊ ಇದಾಗಿತ್ತು ನನ್ನ ಈ ದಿನದ ಬ್ಲಾಗ್. ಹೆಚ್ಚಿನ ಬ್ಲಾಗ್ ಆಗಿ subscribe to Pranjalireddy YouTube channel ಅಂತ ಹೇಳ್ತಾ, thank you for watching.